ನೀವು ನಡ್ಕೊಂತ ಹೋಗ್ತಾ ಇದ್ದೀರಾ? ಅಲ್ಲ, ದಿವ್ಸ ಕಾರಲ್ಲಾದ್ರೂ ಹೋಗ್ತಿದ್ರಿ, ಇಲ್ಲ ಬೈಕ್ ತಗೊಂಡು ಹೋಗ್ತಿದ್ರಿ. ಇವತ್ತೇನು ಪಾದಯಾತ್ರೆ ಪ್ರಯಾಣ ಮಾಡ್ತಾ ಇದೆ ಸಾಹೇಬ್ರು?
ಕಲ್ಪನಾ, ಯಾವುದಾದೊಂದು ಶುಭ ಮುಹೂರ್ತಕ್ಕೆ ಹೊರಟಾಗ ಮಧ್ಯದಲ್ಲಿ ಸಾರಥಿ ಬಾಯಿ ಹಾಕಿದಂತಿರಲ್ಲ.
ಆ ಏನು ಶುಭ ಮುಹೂರ್ತನ? ಏನ್ರಿ ಅಂತ ಶುಭ ಮುಹೂರ್ತ?
ಹಾ ಹಾ, ಶುಭ ಮುಹೂರ್ತನೇ ಕಣೆ.
ಅಲ್ಲ ರೀ, ಶುಭ ಮುಹೂರ್ತ ಅಂತ ಹೇಳ್ತೀರಾ? ಅಲ್ಲ, ಏನ್ ಮದ್ವೆನಾ, ಪೂಜೆನಾ, ಪುನಸ್ಕಾರನ, ಏನು ಅಂತ ಹೇಳ್ರಿ.
ಏ ಕಲ್ಪನಾ, ನೀನು ಒಮ್ಮಿಂದ ಮೇಲೆ ಮಂತ್ರಾವಳಿಯನ್ನೇ ಇಷ್ಟೊಂದು ಜೋರಾಗಿ ಮಾತನಾಡುತ್ತಿರುವಲ್ಲ.
ಹ್ಮ್
ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ.
ಅಯ್ಯಯ್ಯೋ, ನನ್ನ ಹುಬ್ಬಳ್ಳಿ ಬಿಟ್ಟು ನೀವು ಬೆಂಗಳೂರಿಗೆ ಹೋಗ್ತೀರಾ? ರೀ, ಬೆಂಗಳೂರಿಗೆ ಯಾಕ್ರಿ ಹೋಗ್ತೀರಾ? ಅದನ್ನಾದ್ರೂ ಹೇಳ್ರಿ.
ಯಾಕೆ ಏನು ಅಂತ ಎಲ್ಲಾ ವಿಷಯ ಹೇಳಬೇಕು ನಿನಗೆ ಕಲ್ಪನಾ.
ಹ್ಮ್
ಇತ್ತೀಚೆಗೆ ಬರ್ತಾ ಬರ್ತಾ ಆ ಮನೆ ವಿಷಯ ಸಂಗ್ರಹ ಮಾಡಲಿಕ್ಕೆ ನೀನೇನು ದಿನಪತ್ರಿಕೆ ಸಂಪಾದಕಳು ಅಥವಾ ನನ್ನ ಆಫೀಸರಳು ಅಂತೀನಿ?
ಅಯ್ಯೋ ಹೋಗಿಯಪ್ಪ, ಏನೋ ಯಾವ ಕೆಲಸ ಮಾಡ್ತಿದ್ದೀರಾ ನನ್ಗೆ ಹೇಳಾರ್ದೆ ಯಾವ್ದು ಮಾಡಲ್ಲ ಅಂತ ನಾನೇನೋ ಪ್ರೀತಿಯಿಂದ ಕೇಳಿದ್ರೆ ನನಗೆ ಈ ತರ ಮಾತಾಡ್ತೀರಾ? ನೋಡಿ, ನೀವು ಈ ರೀತಿ ನನಗೆ ಚುಚ್ಚು ಮಾತಾಡ್ಬಾರ್ದು.
ತಪ್ಪು ತಪ್ಪು ತಪ್ಪು, ನೀನು ತಿಳಿದುಕೊಂಡಿರೋದು ಶುದ್ಧ ತಪ್ಪು ಕಲ್ಪನಾ. ಕಲ್ಪನಾ, ನಾನು ನಿನ್ನನ್ನು ಹೀಯಾಳಿಸಿ ಮಾತನಾಡಿದಾದರೂ ಏನು?
ಹ್ಮ್ ಮತ್ತೆ ಏನೋ ಎಲ್ಗ್ ಹೊರಟಿದ್ದೀರಾ, ಏನ್ ಮಾಡ್ತಿದ್ದೀರಾ, ಯಾವ್ದು ಶುಭ ಮುಹೂರ್ತ ಅಂತ ನಾನ್ ಕೇಳಿದ್ರೆ ಅದಕ್ ನೀವೇನಂದ್ರಿ? ಅಯ್ಯೋ, ನೀನೇನ ದಿನಪತ್ರಿಕೆದವಳ, ಏನೋ ವಾರದ ಪತ್ರಿಕೆದವಳ ಅಂತ ನನಗೆ ಹೇಳ್ಬಿಟ್ರಿ ನೀವು.
ಮತ್ತೇನೆ, ಮನೆಯ ಒಳಬಾಗಿಲಿಂದ ಹೊರಗೆ ಬರುವಷ್ಟರಲ್ಲಿ ರೀ ರೀ ಅಂತ ರಿಕಾರ್ಡ್ ಹಚ್ಚಿಬಿಟ್ಟಿದ್ದಿ. ಹ್ಮ್ ಮನೆಯಲ್ಲಿ ಮನೋಜನಿದ್ದಾನೆಂಬುದು ನಿನಗೆ ಗೊತ್ತಿಲ್ಲವೇ?
ಹ್ಮ್ ಅಯ್ಯೋ ಇರ್ಲಿ ಬಿಡ್ರಿ. ಅಲ್ಲ, ನಾವೇನ್ ಬೇರೆದವ್ರ? ಏನು ಓಡಿ ಬಂದ ಮನೆ ಒಕ್ಕೊಂಡಿದ್ವಿ ರೀ? ನಾವಿಬ್ರು ಗಂಡ ಹೆಂಡ್ತೀರಿ. ಅಲ್ಲ, ಮನೋಜ ಇದ್ರೆ ಗಂಡ ಹೆಂಡತಿ ಮಾತಾಡೋದಕ್ಕೆ ಏನ್ರಿ ಆತಂಕ?
ಆತಂಕದ ಪ್ರಶ್ನೆವಲ್ಲ ಕಲ್ಪನಾ, ಈಗ ನಾನು ಹೊರಟಿದ್ದು ಅವನ ವಿಷಯಕ್ಕಾಗಿ.
Oh, what is it Manoj subject?
Yes, this is his subject. ಇದು ಅವನೇ ವಿಷಯ ಕಣೆ. ನೋಡು ಕಲ್ಪನಾ, ಸಾಹಿತ್ಯದ ರಚನೆಯಲ್ಲಿ ಪಳಗಿದ ನಿನ್ನ ಮೈದುನ ಇಂದು ಈ ಪ್ರಪಂಚವನ್ನೇ ಮರೆತು ಬಿಟ್ಟಿದ್ದಾನೆ. ಮೇಲಾಗಿ ಮನೆ ಬೇಡ ಮದುವೆ ಬೇಡವೆಂದು ಸದಾ ಅವನ ಘೋಷಣೆಯಾಗಿದೆ. ಹೀಗಿರುವಾಗ ಈ ವಿಚಾರ ನಮ್ಮ ಗುರುಗಳಾದ ಶಾಸ್ತ್ರೀಜಿಯವರಿಗೆ ತಿಳಿಸಿದೆ. ಶಾಸ್ತ್ರೀಜಿಯವರು ಮನೋಜನನ್ನು ಕರೆಸಿ ತಕ್ಕ ಬುದ್ಧಿವಾದ ಹೇಳಿ ಅವನಿಗೆ ಮದುವೆಗೆ ಒಪ್ಪಿಸಿದ್ದಾರೆ. ಅದಕ್ಕೆ ನಾ
ಅದಕ್ಕೆ ನೀವು ಹೋಗಿ ಕನ್ಯೆ ನೋಡ್ಕೊಂಡ್ ಬರ್ತೀರಾ ಅಂದಂಗಾಯ್ತು.
ನಿಶ್ಚಯವಲ್ಲ ಕಲ್ಪನಾ, ಸರ್ಕಾರದ ಕೆಲಸಕ್ಕಾಗಿ ಹೇಗೂ ಬೆಂಗಳೂರಿಗೆ ಹೊರಟಿದ್ದೇನೆ. ಬೆಂಗಳೂರಿನಲ್ಲಿ ನನ್ನ ಸ್ನೇಹಿತನ ಸಹೋದರಿದ್ದಾಳೆ. ಅದಕ್ಕೆ ಅವನನ್ನು ವಿಚಾರಿಸಿಕೊಂಡು ಬಂದ ನಂತರ ನಿಶ್ಚಯ ನಿಯಮಗಳೆಲ್ಲ ನಿಮ್ಮಿಂದನೇ.
ಅಲ್ಲರಿ, ಈಗ ಸದ್ಯ ಹೊರಟಿದ್ದು ಅಲ್ಲಿಗೆ ತಾನೇ?
Yes my darling.
ಸರಿ. ಅಲ್ಲ ರೀ, ಮತ್ತೆ ಹೋಗಿ ನೀವು ಯಾವಾಗ ಬರ್ತೀರಾ? ನೀವು ಇರದೇ ಇದ್ರೆ ನನಗೆ ಒತ್ತೆ ಹೋಗೋದಿಲ್ಲ ರೀ. ಅಲ್ಲ, ಬೇಗ ಬಂದ್ಬಿಡಿ ರೀ. ಯಾವಾಗ ಬರ್ತೀರಿ?
ನೋಡು ಕಲ್ಪನಾ, ಆತ್ಮದ ಪರಮ ಸ್ನೇಹಿತನಲ್ಲಿಗೆ ಹೊರಟಿದ್ದೇನೆ ಅಂದಾಗ ಮರಳಿ ಬರಲು ಸುಮಾರು ನಾಲ್ಕೈದು ದಿವಸ.
ಅಯ್ಯೋ, ನಾಲ್ಕೈದು ದಿವ್ಸನ?
ನೋಡು, ಹೆಚ್ಚು ಕಡಿಮೆ ಆದರೂ ಆಗಬಹುದು. ಆದರೆ ನೀನು ಮಾತ್ರ ನಾನು ಮರಳಿ ಬರುವವರೆಗೂ ಈ ಮನೆಯ ವ್ಯವಸ್ಥೆಯನ್ನು ಎಲ್ಲ ಒಳ್ಳೆಯ ರೀತಿಯಿಂದ ನಡೆದುಕೊಂಡು ಹೋಗಬೇಕು.
ಏಕೆ ಸ್ವಾಮಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲವೇ?
ತಪ್ಪು ಭಾವಿಸಬೇಡ ಕಲ್ಪನಾ. ಈ ಸದ್ಯ ಈ ಮನೆಯ ಜವಾಬ್ದಾರಿ ನಮ್ಮಿಬ್ಬರ ಮೇಲಿದೆ. ಏಕೆಂದರೆ ನಮ್ಮ ಸಂಸಾರದಲ್ಲಿ ಏನೇ ಕಷ್ಟಗಳು ಬಂದರೆ ಅದಕ್ಕೆ ಯಾವ ತರ ಧಕ್ಕೆಯಾಗದಂತೆ ನೋಡಿಕೊಂಡು ಹೋಗುವುದು ನಮ್ಮ ಕರ್ತವ್ಯವಲ್ಲವೇ ಕಲ್ಪನಾ?
ಹೌದು ರೀ, ಈ ಸತಿಗೆ ಪತಿಯೇ ದೇವರು. ಹೆಣ್ಣಿನ ಜೀವಕ್ಕೆ ಈ ಗಂಡ ಎನ್ನುವ ದೇವರು ಬಿಟ್ರೆ ಬೇರೆ ಯಾವ ದೇವರು ಇಲ್ಲ. ನೋಡಿ, ನಿಮ್ಮನ್ನೇ ದೇವರು ಅಂತ ತಿಳ್ಕೊಂಡು ಬದುಕಿದವಳು ನಾನು. ಮುಂದೆ ಹಾಗೆ ಬದುಕ್ತೀನಿ. ನನ್ನ ಮೇಲೆ ನಂಬಿಕೆ ಇಡಿ. ನಾನು ಯಾವತ್ತೂ ಈ ಮನೆಗೆ ಮರ್ಯಾದೆ ಕಳೆಯುವಂತ ಕೆಲಸ ಮಾಡುವುದಿಲ್ಲ.
Very good Kalpana, very good. ನಿಜಕ್ಕೂ ನಾನೇ ಧನ್ಯ. ಅಪರಂಜಿಯಂತಿರುವ ನಿನ್ನಂತ ಆದರ್ಶ ಹೆಂಡತಿಯನ್ನು ಪಡೆದುಕೊಂಡು ಬಂದಿದ್ದು ಇದು ನನ್ನ ಪೂರ್ವಜನ್ಮದ ಪುಣ್ಯವೆಂದು ಭಾವಿಸುತ್ತೇನೆ.
ಹೌದು ಸ್ವಾಮಿ. ರೀ, ನೀವಷ್ಟೇ ಅಲ್ಲ, ನಾನು ಕೂಡ ನಿಮ್ಮನ್ನು ಪಡಿಬೇಕಾದ್ರೆ ಪುಣ್ಯ ಮಾಡಿ ಬಂದಿದ್ದೀನಿ.
ಗುಲಾಬಿ ಹೂವಾಗಿ ಹುಟ್ಟಿ ದೇವರಿಗೆ ಪರಿಮಳ ಕೊಡಬೇಕಾದ ಈ ಹೂವು ಅಕ್ಕರೆ ಸತಿಯನ್ನಾಗಿ ವಾತ್ಸಲ್ಯಪೂರ್ಣಿಯಾಗಿ ನನ್ನ ಮನತಣಿಸಲು ಬಂದ ಮೋಹದ ಹೆಣ್ಣು ನೀನು.
ಆಯ್ತು ಬಿಡ್ರಿ, ನಿಮ್ಮ ಮನ ತರಿಸೋದಕ್ಕೆ ನಾನೇನು ಇಲ್ಲ ಅಂತ ಹೇಳ್ತೀನ? ಬನ್ನಿ.